ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ದಿವಂಗತ ಬಿ ಎನ್ ಭಿಡೆ ಅವರು ಮುಂಡಾಜೆಯಲ್ಲಿ ಒಂದು ಅನುದಾನಿತ ಪ್ರೌಢಶಾಲೆಯನ್ನು ಆರಂಭ ಮಾಡ್ತಾರೆ. ಆದ್ರೆ ಕಾಲಕ್ರಮೇಣ ಈ ಒಂದು ಶಾಲೆಯು ಶಿಥಿಲಾವಸ್ಥೆಗೆ ಹೋಗುತ್ತೆ. ಇದನ್ನು ಮನಗಂಡಂತಹ ರೊಟೇರಿಯನ್ ಅನಂತ್ ಭಟ್ ಅವರು ಹೇಗಾದ್ರೂ ಮಾಡಿ ಈ ಶಾಲೆಯನ್ನ ಉನ್ನತಿಗೊಳಿಸಬೇಕು ಅಂತ ಒಂದು ಯೋಚನೆ ಮಾಡ್ತಾರೆ. ಅದರ ಪ್ರಕಾರವಾಗಿ ಅವರ ಅವಧಿಯಲ್ಲಿ ಈ ಶಾಲೆಯ ಒಂದು ಉನ್ನತಿಯನ್ನ ಮಾಡ್ತಾರೆ. ಇದೀಗ ಅದೇ ಶಾಲೆ ನೋಡ್ತಾ ಇರ್ಬೋದು ನೀವು, ಬಹಳ ದೊಡ್ಡ ಮಟ್ಟದಲ್ಲಿ ಮೂರು ಅಂತಸ್ತಲ್ಲಿ ನಿರ್ಮಾಣವಾಗಿದೆ. ವಿಶೇಷವಾಗಿ ಎಲ್ಲರೂ ಕೂಡ ಬಹಳ ಖುಷಿಯಾಗಿ ಹೇಳ್ಬೋದು, ಈ ಕಟ್ಟಡಕ್ಕೆ ಸಿಂಧೂರ ಅನ್ನುವಂಥ ಹೆಸರನ್ನು ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಸಿಂಧೂರ ಅನ್ನುವಂಥದ್ದು ಈಗ ಪ್ರತಿಯೊಬ್ಬರು ಗೊತ್ತು, ಪ್ರತಿಯೊಬ್ಬ ಭಾರತೀಯರಿಗೂ ಗೊತ್ತು ಅದರ ಅರ್ಥ, ಅದರ ಮಹತ್ವ ಏನು ಅನ್ನುವಂಥದ್ದು. ಸೊ ಪಹಲ್ಗಾಮ್ ಯುದ್ಧ ಆದ ನಂತರ ಯಾವಾಗ ಮೋದಿ ಅವರು ಅದನ್ನ ಒಂದು ರಿವರ್ಸ್ ಆಗಿ ಒಂದು ಯುದ್ಧವನ್ನ ಮಾಡ್ತಾರೋ ಆ ಸಂದರ್ಭದಲ್ಲಿ ಕೊಟ್ಟಂತಹ ಹೆಸರೇ ಸಿಂಧೂರ ಅಂತ ಹೇಳಿ ಮಹಿಳೆಯರ ಆ ಮಾಂಗಲ್ಯವನ್ನು ಕಿತ್ತು ತೆಗೆದಂತಹ ಸಿಂಧೂರವನ್ನ ಒರೆಸಿರುವಂತಹ ಆ ಪಹಲ್ಗಾಮ್ ಆ ಏನು ಉಗ್ರ ದಾಳಿ ಇತ್ತು, ಅದಕ್ಕೋಸ್ಕರ ಪ್ರತ್ಯುತ್ತರವಾಗಿ ಕೊಟ್ಟಂತಹ ಸಿಂಧೂರದ ಹೆಸರನ್ನ ಇದೀಗ ಈ ಒಂದು ಮುಂಡಾಜೆಯ ಅನುದಾನಿತ ಪ್ರೌಢಶಾಲೆ ಕೊಟ್ಟಿದ್ದಾರೆ. ಇದು ಮುಖ್ಯವಾಗಿ ನಾವು ಹೇಳ್ಬೇಕಾಗಿರೋದು ಕೊಡುಗೈ ದಾನಿ ಅಂತ ಒಂದು ಹೆಸರನ್ನೇ ಹಾಕಿದ್ದಾರೆ ರೋಟರಿ ಸಂಸ್ಥೆ. ಆ ನಮ್ಮ ಬೆಳ್ತಂಗಡಿ ರೋಟರಿ ಸಂಸ್ಥೆ ಆಗಿರ್ಬೋದು, ಆಮೇಲೆ ಬೆಂಗಳೂರು ಇಂದಿರಾನಗರ ರೋಟರಿ ಸಂಸ್ಥೆ ಆಗಿರ್ಬೋದು, ಜೊತೆಗೆ ವಿವೇಕಾನಂದ ವಿದ್ಯಾಸಂಸ್ಥೆಗಳು ಪುತ್ತೂರು ಎಲ್ಲ ಕೂಡ ಸಹಯೋಗದಲ್ಲಿ ಬೇರೆ ಬೇರೆ ದಾನಿಗಳು, ಬೇರೆ ಬೇರೆ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಸೇರ್ಕೊಂಡು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಇದೀಗ ದೊಡ್ಡದಾಗಿರುವಂತಹ ಈ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಅದು ಕೂಡ ಬಹಳ ಸುಸಜ್ಜಿತವಾಗಿ ಇರುವಂತದ್ದು. ಆ ಎಲ್ಲ ಟೈಲ್ಸ್ ಆಗಿರ್ಬೋದು, ಆಮೇಲೆ ಆ ಗ್ಲಾಸಿನ ಕಿಟಕಿ ಆಗಿರ್ಬೋದು, ಎಲ್ಲವೂ ಕೂಡ ಬಹಳ ಅಂದವಾಗಿ ಬಹಳ ಆ, ವ್ಯವಸ್ಥಿತವಾಗಿ ಆ ಈ ಒಂದು ಕಟ್ಟಡ ನಿರ್ಮಾಣವನ್ನ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಹೇಳೋ ಪ್ರಕಾರನೇ ಮುಖ್ಯವಾಗಿ ಗ್ರಾಮೀಣ ಭಾಗದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ, ಅಂದ್ರೆ ಯಾವಾಗ ನಾವು ನಗರ ಪ್ರದೇಶದ ಮಕ್ಕಳಿಗೆ ಮಾತ್ರ ಹೈಫೈ ಕಟ್ಟಡ ಆಗಿರ್ಬೋದು, ಬೇರೆ ಬೇರೆ ಫೆಸಿಲಿಟಿ ಸಿಗುತ್ತೆ, ಆದ್ರೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಸಿಗೋದಿಲ್ಲ. ಆ ಕಾರಣಕ್ಕೋಸ್ಕರ ಮುಖ್ಯವಾಗಿ ಈ ಮುಂಡಾಜೆಯ ಭಾಗದ ಮಕ್ಕಳಿಗೋಸ್ಕರ ಈ ಒಂದು ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಯಾವಾಗ ನೀವು ಈ ಶಾಲೆ ನೋಡಿದ್ರಿ, ನಿಮ್ಗೆ ಹೇಗೆ ಅನಿಸ್ತು? ಈ ಶಾಲೆ ಯಾವಾಗ ಹೇಗಿತ್ತು, ಈ ಬದಲಾವಣೆ ಬರ್ಬೇಕು ಅಂತ ಹೇಗೆ ಯಾಕೆ ಅನಿಸ್ತು?
ಪ್ರಥಮವಾಗಿ ನಾವು ಪ್ರಾತಸ್ಮರಣೀಯರಾದಂತಹ ಕೀರ್ತಿಶೇಷ ಜಿ ಎನ್ ಭಿಡೆಯವರನ್ನು ನೆನಪಿಸಿಕೊಳ್ಳೇಬೇಕು. ಯಾಕೆ ಅಂತ ಹೇಳಿದರೆ, ಕುಗ್ರಾಮದವಾಗಿದ್ದಂತಹ ಈ ಮುಂಡಾಜೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸುವಿಯಲ್ಲಿ ಒಂದು ಅಮೂರ್ತ ಕಲ್ಪನೆಯೊಂದಿಗೆ ಹಳ್ಳಿಯ ಜನರಿಗೆ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಕ್ಕಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಈ ಪ್ರೌಢಶಾಲೆಯನ್ನು ಆರಂಭಿಸಿದ್ದಾರೆ. ಅವರಿಗೆ ನಾವು ಯಾವತ್ತೂ ಋಣಿಯಾಗಿರಬೇಕು, ಅವರನ್ನು ನೆನಪಿಸಿಕೊಳ್ಳೇಬೇಕು, ಪ್ರತಿನಿತ್ಯ ಇಲ್ಲಿ ಅವರ ನೆನಪನ್ನು ಮಾಡಬೇಕು.
ಅವರು ಮಾಡಿದಂಥ ಸಂಸ್ಥೆಯನ್ನು ಇವತ್ತು ಅಭಿವೃದ್ಧಿ ಮಾಡುವಂತಹ ಯೋಗ ನಮಗೆ ರೋಟರಿಯವರಿಗೆ ಒದಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶಾಲೆಯನ್ನು ನಾನು ತೊಂಬತ್ನಾಲ್ಕನೇ ಇಸ್ವಿಯಿಂದಲೇ ಗಮನಿಸ್ತಾ ಇದ್ದೇನೆ. ಆವಾಗ ಚೆನ್ನಾಗೇ ಇತ್ತು. ಬಟ್ ಇಪ್ಪತ್ತ ಮೂರನೇ ಇಸವಿಗಾಗುವಾಗ ಮತ್ತಷ್ಟು ವರ್ಷ ಸೇರಿದಾಗ ಆ ಶಾಲೆ ಕಟ್ಟಡ ಶಿಥಿಲ ಆಗಿತ್ತು. ನಾನೊಮ್ಮೆ ಒಬ್ಬ ಅತಿಥಿಯಾಗಿ ಬಂದು ಭಾಷಣ ಮಾಡ್ತಾ ಇರುವಾಗ ಒಂದು ರೀಪಿನ ತುಂಡು ಹುಡುಗನ ತಲೆಗೆ ಬಿದ್ದಾಗ ಈ ಶಾಲೆಗೆ ಏನೋ ಒಂದು ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂತ ಹೇಳುವ ಚಿಂತನೆಯಲ್ಲಿ ಇದ್ದ ಸಮಯದಲ್ಲೇ ನನಗೆ ರೋಟರಿ ಅಧ್ಯಕ್ಷನಾಗುವ ಯೋಗ ಒದಗಿತ್ತು. ಆವಾಗ ನಮ್ಮೂರಿಗೆ ಒಂದು ಏನಾದರೂ ಒಂದು ಒಳ್ಳೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ಹೇಳಿ ನಾನು ನನ್ನ ರೋಟರಿ ಮಿತ್ರರೊಂದಿಗೆ ಚರ್ಚಿಸಿದಾಗ ನಾನೊಂದು ಆಪ್ಷನ್ ಇಟ್ಟೆ. ನಾನು ನನ್ನ ತೀರ್ಥರೂಪರ ಸ್ಮರಣಾರ್ಥ ಒಂದು ಎರಡು ಕೊಠಡಿ ಆದರೂ ನಿರ್ಮಾಣ ಮಾಡಿಕೊಡ್ತೇನೆ ಒಂದು ಇಪ್ಪತ್ತೈದು ಲಕ್ಷ ವೆಚ್ಚಕ್ಕೆ ಅಂತ. ಆವಾಗ ಒಂದಷ್ಟು ಜನ ಇನ್ನಷ್ಟು ಜನ ನನಗೆ ಕೈಗೂಡಿಸಿದ್ರು. ಕ್ಯಾನ್ಫಿನ್ ಹೋಮ್ಸ್ ಇರ್ಬೋದು, ಬೆಂಗಳೂರು ರೋಟರಿ ಇಂದಿರಾನಗರ್ ಇರ್ಬೋದು, ಬೇರೆ ಬೇರೆ ಈ ಶಾಲೆಯ ಸ್ಥಾಪಕ ಮುಖ್ಯೋಪಾಧ್ಯಾಯರ ಮಗ ಕೇಶವ ಪ್ರಸಾದ್ರವರು ಒಂದು ಕೊಠಡಿ ನಾನು ಕೊಡ್ತೇನೆ ಹೇಳಿದರು. ನಮ್ಮ ಎಮ್ ಎಲ್ ಸಿ ಅವರಾದಂತಹ ಪ್ರತಾಪ್ ಸಿಂಹ ನಾಯಕರು ಒಂದು ಹತ್ತು ಲಕ್ಷದ ಅನುದಾನವನ್ನು ನೀಡಿದರು. ಈ ನಿಟ್ಟಿನಲ್ಲಿ ಮಾತೃ ಸಂಸ್ಥೆಯು ನಮ್ಮೊಂದಿಗೆ ಕೈ ಜೋಡಿಸಿದಾಗ ಈ ಹದಿನೆಂಟು ಸಾವಿರ ಚದರ ಅಡಿಯ ಮೂರು ಅಂತಸ್ತಿನ ಬಿಲ್ಡಿಂಗ್ ಆಗ್ಲಿಕ್ಕೆ ಕಾರಣ ಆಯ್ತು ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಪಡ್ತೇನೆ.
ಒಟ್ಟು ಎಷ್ಟು ಮೊತ್ತದಲ್ಲಿ ಆಯ್ತು ಈ ಒಂದು ಬಿಲ್ಡಿಂಗ್?
ಸುಮಾರು ಒಂದು ಎರಡು ಕಾಲು ಕೋಟಿ ರೂಪಾಯಿಯಷ್ಟು ಈ ಕಟ್ಟಡಕ್ಕೆ ಮುಗಿದಿದೆ. ಇಷ್ಟು ಕಮ್ಮಿಯಲ್ಲಿ ಮುಗಿಬೇಕಿದ್ರೂ ಒಂದು ಕಾರಣ ಉಂಟು. ನನ್ನ ಕಾರ್ಯದರ್ಶಿಗಳಾದಂತಹ ವಿದ್ಯಾಕುಮಾರ್ ಕಾಂಚೋಡು ಅವರು ವೃತ್ತಿಯಲ್ಲಿ ಇಂಜಿನಿಯರು, ಸಿವಿಲ್ ಇಂಜಿನಿಯರು. ಅವರು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮೆಟೀರಿಯಲ್ ಕಾಸ್ಟಲ್ಲಿ, ಲೇಬರ್ ಚಾರ್ಜಲ್ಲಿ ಮಾಡಿಕೊಟ್ಟ ಕಾರಣ ಈ ಒಂದು ಮೊತ್ತಕ್ಕೆ ಇದಾಗಲಿಕ್ಕೆ ಕಾರಣ ಆಯಿತು. ಅವ್ರದ್ದು ಸುಮಾರು ಒಂದು ಹತ್ತು ಇಪ್ಪತ್ತು ಲಕ್ಷ ರೂಪಾಯಿಯಷ್ಟು ತ್ಯಾಗ ಈ ಕಟ್ಟಡದಲ್ಲಿ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇನ್ನು ಸಿಂಧೂರ ಅನ್ನುವಂಥ ತುಂಬಾ ಇಲ್ಲಿ ಆಕರ್ಷಣೀಯ ಹೆಸರು.
ಇದು ಒಂದು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ನಡೆಸಲ್ಪಡುವಂತಹ ಒಂದು ಶಾಲೆ. ಈ ಕಟ್ಟಡ ಏನು ಪೂರ್ತಿಗೊಂಡದ್ದು ಮಾರ್ಚ್ ತಿಂಗಳಲ್ಲಿ. ಆವಾಗ ಮಕ್ಕಳ ಪರೀಕ್ಷೆ ಇತ್ತು. ಆಮೇಲೆ ಸ್ವಲ್ಪ ದಿನ ಮುಂದೆ ಮುಂದೆ ಜರುಗಿ ಅದರ ಹೊಸ ಶೈಕ್ಷಣಿಕ ವರ್ಷಕ್ಕೆ ಇದನ್ನು ಆರಂಭ ಮಾಡುವಂಥ ನಿಟ್ಟಿನಲ್ಲಿ ನಾವು ಮುಂದೆ ಹಾಕಿದೆವು. ಆವಾಗ ಏನಾಯಿತು, ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿ ನಿಮಗೆ ತಿಳಿದೇ ಇದೆ, ಎಲ್ರಿಗೂ ತಿಳಿದಂಥ ವಿಚಾರ ಲೋಕಕ್ಕೆ. ಅಲ್ಲಿ ಎಷ್ಟೋ ಸೈನಿಕರು ಹುತಾತ್ಮರಾಗಿದ್ದಾರೆ, ನಮ್ಮ ಬಾಂಧವರು ಹುತಾತ್ಮರಾಗಿದ್ದಾರೆ. ಉಗ್ರರನ್ನು ಸದ್ದೆ ಬಡಿಯುವಲ್ಲಿ ನಮ್ಮ ಸರ್ಕಾರ ಯಶಸ್ವಿಯಾಗಿದೆ. ಮೋದಿಯವರು ಆ ಒಂದು ಕಾರ್ಯಾಚರಣೆಗೆ ಸಿಂಧೂರ ಅಂತ ಹೇಳುವ ಹೆಸರಿಟ್ರು. ನಮಗೂ ಕಂಡಿತು ಈ ಸಿಂಧೂರ ಅಂತ ಹೇಳುವಂತಹ ಒಂದು ಹೆಸರನ್ನು ಈ ಶಾಲೆಗೆ ಯಾಕೆ ಇಡಬಾರ್ದು, ಆ ಅವರಿಗೆ ಸೈನಿಕರಿಗೆ ಗೌರವಾರ್ಥ. ನಮ್ಮ ಸೈನಿಕರು, ನಾವು ಇವತ್ತು ನಿತ್ಯ ಇಪ್ಪತ್ನಾಲ್ಕು ಗಂಟೆ ಒಂದು ನೆಮ್ಮದಿಯಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಭಾರತ ದೇಶದ ಸೈನಿಕರ ತ್ಯಾಗ. ಆ ತ್ಯಾಗ ಬಲಿದಾನದ ಸಂಕೇತವಾಗಿ ಈ ಶಾಲೆಯನ್ನು ನೋಡುವಾಗಲೇ ಆವತ್ತಿನ ಆ ಒಂದು ಕಾರ್ಯ ಯಶಸ್ವಿ ಕಾರ್ಯಾಚರಣೆ ಪ್ರತಿಯೊಬ್ಬ ನಮ್ಮ ಪ್ರಜೆಯಲ್ಲಿ ಮೂಡಿ ಬರಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಈ ಸಿಂಧೂರ ಅಂತ ಹೇಳುವ ಹೆಸರನ್ನು ಈ ಕಟ್ಟಡಕ್ಕೆ ನೀಡಿದ್ದೇವೆ.
ಸೊ ಇಂಥ ಸಂದರ್ಭದಲ್ಲಿ ಮುಖ್ಯವಾಗಿ ಯಾವ್ಯಾವ ದಾನಿಗಳನ್ನು ನೀವು ಒಂದು ಹೇಳೋಕೆ ಇಷ್ಟಪಡ್ತೀರಾ ಹೆಸರು?
ದಾನಿಗಳು ತುಂಬ ಜನ ಇದ್ದಾರೆ. ಪ್ರಥಮವಾಗಿ ಕ್ಯಾನ್ಫಿನ್ ಹೋಮ್ಸ್ ಲಿಮಿಟೆಡ್ ಇಂಡಿಯಾ ಅವರ C S R fund, M L C ಅವರದ್ದು ಕೊಡುಗೆ, ಆಮೇಲೆ ಈ ಕಟ್ಟಡಕ್ಕೆ ಶಿಲಾನ್ಯಾಸ ಮಾಡಿದವರು ಆವಾಗಿನ ಡಿ ಜಿ ಆದಂಥ ಎಚ್ ಆರ್ ಕೇಶವ್ ಅವರು ಕೊಟ್ಟಿದ್ದಾರೆ, ಪುತ್ತೂರು ವಾಮನ್ ಪೈ ಅವರು ಕೊಟ್ಟಿದ್ದಾರೆ, ಕೇಶವ ಪ್ರಸಾದ್ ಮದಂಗಲ್ ಅಂತ ಹೇಳುವವರು ಕೊಟ್ಟಿದ್ದಾರೆ, ಸ್ವತಃ ಈ ಕಟ್ಟಡದ ಕಾಮಗಾರಿ ವಹಿಸಿದಂಥ ವಿದ್ಯಾಕುಮಾರ್ ಕಾಂಚೋಡ್ ಇರ್ಬೋದು, ಹೀಗೆ ಹಲವಾರು ಮಂದಿ, ನಾರಾಯಣ್ ಪಂಚಶ್ರೀ ನಾರಾಯಣ್ ಗೌಡ ಇರ್ಬೋದು. ಪ್ರಾಮುಖ್ಯವಾಗಿ ಈ ಶಾಲೆಗೆ ಕಟ್ಟಡಕ್ಕೆ ಬೇಕಾದಷ್ಟು ಕಿಟಕಿ, ಬಾಗಿಲು, ಅದರ ಫ್ರೇಮ್ಗಳನ್ನೆಲ್ಲ ನೀಡಿದವರು ಸದಾ ಮಕ್ಕಳ ಶಿಕ್ಷಣ ಇರ್ಬೋದು, ಅವರ ಅಭಿವೃದ್ಧಿಯ ಹಿತವನ್ನೇ ಬಯಸುವಂತಹ ಮೋಹನ್ ಕುಮಾರ್, ಬದುಕು ಕಟ್ಟೋಣ ತಂಡದ ಮೋಹನ್ ಕುಮಾರ್, ಲಕ್ಷ್ಮೀ ಗ್ರೂಪ್ಸ್ ujire, ಇವರನ್ನು ಯಾವತ್ತೂ ಮರೀಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ನಮಗೆ ಸಹಾಯವನ್ನು ನೀಡಿದ್ದಾರೆ. ಹೀಗೆ ನಾನು ಹೆಸರು ಹೇಳ್ತಾ ಹೋದ್ರೆ ಒಂದೊಂದು ಬಾಕಿ ಆದ್ರೂ ಕಷ್ಟ ಆಗ್ತದೆ. ಈ ನಿಟ್ಟಿನಲ್ಲಿ ಬೇರೆ ಬೇರೆ ಇಂದಿರಾನಗರ್, ರೋಟರಿ ಇಂದಿರಾನಗರ್ ಅವರು ಕೊಟ್ಟಿದ್ದಾರೆ, ಜಗದೀಶ್ ಮುಗುಳಿ ಅವರು ಕೊಟ್ಟಿದ್ದಾರೆ, ಆಮೇಲೆ ಇನ್ನು ಹಲವಾರು ಜನ, ಸ್ವತಃ ನಾನು ಕೊಟ್ಟಿದ್ದೇನೆ.
ಹಾಗೆ ಸೊ ಒಟ್ಟಾರೆ ಈ ಒಂದು ಕಟ್ಟಡದಲ್ಲಿ ಎಷ್ಟು ಕ್ಲಾಸ್ ರೂಮ್ಸ್ ಬರುತ್ತೆ, ಆಮೇಲೆ ಇದು ಮುಖ್ಯವಾಗಿ ಯಾ- ಯಾವ ಕ್ಲಾಸಸ್ ಇಲ್ಲಿ ಇರುತ್ತೆ?
ಹೌದು ಹೌದು. ಇದರಲ್ಲಿ ಕನ್ನಡ ಮಾಧ್ಯಮ ಅನುದಾನಿತ ಪ್ರೌಢಶಾಲೆ ಇದು. ಎಂಟು ಒಂಬತ್ತು ಹತ್ತರದ್ದು ಆರು ಕ್ಲಾಸ್ ರೂಮ್ಗಳು ಬರ್ತದೆ, ಎರಡೆರಡು ಡಿವಿಷನು.
ಓಕೆ.
ಒಂದು ಆಫೀಸ್ ರೂಮ್ ಬರ್ತದೆ, ಒಂದು ಸ್ಟಾಫ್ ರೂಮ್ ಬರ್ತದೆ, ಮತ್ತು ವಿದ್ಯಾರ್ಥಿನಿಯರಿಗಾಗಿ ಒಂದು ಪ್ರತ್ಯೇಕ ಶೌಚಾಲಯ ಇದೆ, ವಿದ್ಯಾರ್ಥಿಗಳಿಗಾಗಿ ಒಂದು ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇದೆ. ಆಮೇಲೆ ನಮ್ಮ ರೋಟರಿ ಕನಸೇನು ಅಂತ ಹೇಳಿದ್ರೆ, ಹಳ್ಳಿಯ ವಿದ್ಯಾರ್ಥಿಗಳು ಪೇಟೆಯ ವಿದ್ಯಾರ್ಥಿಗಳಿಗೆ ಸರಿಸಮಾನರಾಗಿ ಬರಬೇಕು ಅಂತ ಹೇಳಿದ್ರೆ ಇವತ್ತಿನ ದಿನಮಾನಸದಲ್ಲಿ ಕಂಪ್ಯೂಟರ್ ಶಿಕ್ಷಣ ಅತಿ ಅಗತ್ಯ. ಈ ನಿಟ್ಟಿನಲ್ಲಿ ಒಂದು ಕಂಪ್ಯೂಟರ್ ಲ್ಯಾಬನ್ನು ಇಲ್ಲಿ ನಾವು ಕೊಟ್ಟಿದ್ದೇವೆ. ಅದರಲ್ಲಿ ಎ ಐ ತಂತ್ರಜ್ಞಾನದ ಬಗ್ಗೆ ಪ್ರಾಮುಖ್ಯವಾಗಿ ಮುಂದಿನ ದಿನಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳುವಂಥದ್ದು ಅತಿ ಪ್ರಮುಖ. ಅದನ್ನೊಂದು ಇಲ್ಲಿಯ ಮಕ್ಕಳಿಗೆ ಸ್ಪೆಷಲ್ ಅಂದ್ರೆ ಸಿಲೆಬಸ್ ಔಟ್ ಆಫ್ ಸಿಲೆಬಸ್ ಅದು ಬೇರೆ ಒಂದು ಕೋರ್ಸ್ ಮಾಡಬೇಕು. ಎಲ್ಲ ವಿದ್ಯಾರ್ಥಿಗಳು ಪ್ರೌಢ ಶಿಕ್ಷಣ ಮುಗಿಸಿ ಕಾಲೇಜಿಗೆ ಎತ್ತುವಾಗ ಪೇಟೆಯ ವಿದ್ಯಾರ್ಥಿಗಳೊಂದಿಗೆ ಸರಿಸಮಾನರಾಗಿ ಇರಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಅದೊಂದು ವಿಶೇಷವಾಗಿ ಇಲ್ಲಿಗೆ ಒದಗಿಸ್ತಾ ಇದ್ದೇವೆ. ಮತ್ತೆ ಲೈಬ್ರರಿ, ಆಮೇಲೆ ಲ್ಯಾಬ್, ಇದಿಷ್ಟು ವ್ಯವಸ್ಥೆಗಳಿರ್ತದೆ. ಒಂದು ಸುಸಜ್ಜಿತವಾದ ಹಾಲ್ ಇದೆ, ಒಂದು ನಾನ್ನೂರು ಚೇರ್ ಹಾಕುವಂಥ ಹಾಲ್ ಇದೆ ಮೇಲೆ. ಅಷ್ಟು ವ್ಯವಸ್ಥೆಗಳನ್ನು ನಾವು ರೋಟರಿಯಿಂದ ಕೊಟ್ಟಿದ್ದೇವೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕಾವಂದರಿಗೆ ನಮಸ್ಕರಿಸುತ್ತಾ, ಬಹಳ ಸಂತೋಷ ಆಗ್ತದೆ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಈಗ ಲೋಕಾರ್ಪಣೆಗೆ ರೆಡಿ ಆಗಿದೆ ಅಂತ ಹೇಳುವಾಗ ಬಹಳ ಸಂತೋಷ ಆಗ್ತದೆ. ಇದು ಪ್ರಾಜೆಕ್ಟ್ ಶುರುವಾದದ್ದು ಅನಂತ ಭಟ್ ಸರ್ನ ಅವಧಿಯಲ್ಲಿ, ಅಂದ್ರೆ ಹಿಂದಿನ ಪ್ರೆಸಿಡೆಂಟ್ ರವರಾಗಿದ್ದಾಗ ಅವಾಗ ಸ್ಟಾರ್ಟ್ ಆದದ್ದು. ಅದು ಕಂಟಿನ್ಯೂ ಆಗಿ ಈಗ ನನ್ನ ಅವಧಿಗೂ ಸಿಕ್ತು, ನಮಗೂ ಕಾಂಟ್ರಿಬ್ಯೂಟ್ ಮಾಡ್ಲಿಕ್ಕೆ ಆಯ್ತು. ಇವತ್ತು ಆ, ನನ್ನ ಅವಧಿ ಮುಗಿಲಿಕ್ಕಾಯ್ತು, ಈಗ ಲೋಕಾರ್ಪಣೆ ಆಗ್ತಾ ಇದೆ. ಹಾಗಾಗಿ ಬಹಳ ಸಂತೋಷ ಆಗ್ತದೆ. ನಾವು ರೋಟರಿಯಿಂದ ಸಮಾಜಕ್ಕೆ ಏನೆಲ್ಲ ಕಾರ್ಯಗಳನ್ನು ಮಾಡ್ಬೋದು ಅಂತ ಹೇಳಿ ಕಂಟಿನ್ಯೂಸ್ ಆಗಿ ಯೋಚನೆ ಮಾಡಿ ಬೇರೆ ಬೇರೆ ಪ್ರಾಜೆಕ್ಟ್ಸ್ ಅನ್ನು ಮಾಡ್ತಾ ಇರ್ತೇವೆ. ಹಾಗೆ ಆ, ಅಂಥದ್ದೇ ಒಂದು ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಮುಂಡಾಜೆಯ ಈ ಶಾಲೆ. ಸ್ಟಾರ್ಟ್ ಮಾಡಿದ್ದು ಒಂದು ಸಣ್ಣ ಮಟ್ಟದಲ್ಲಿ, ಒಂದು ಸ್ವಲ್ಪ ಕ್ಲಾಸ್ ರೂಮ್ ಅಂತ ಶುರು ಮಾಡಿದ್ದು ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ಈಗಾಗಲೇ ನಾನು ಹೇಳಿದಾಗೆ ನಮ್ಮ ರೋಟರಿಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಒಂದು ಪ್ರಾಜೆಕ್ಟ್ ಅನ್ನು ಶುರು ಮಾಡ್ತೇವೆ. ಶುರು ಮಾಡುವಾಗ ಎಲ್ಲ ಅದಕ್ಕೆ ಆ, ಕೈ ಜೋಡಿಸ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಬರ್ತೇವೆ, ನಾವು ಸೇರ್ತೇವೆ ಅಂತ ಹೇಳಿ ಎಲ್ಲ ಸೇರ್ತಾರೆ. ಎಲ್ಲ ಪ್ರಾಜೆಕ್ಟ್ ಮುಗಿಯುವ ಹೊತ್ತಿಗೆ ನೋಡಿದ್ರೆ ಅದೊಂದು ಬಹಳ ಉತ್ತಮ ರೀತಿಯ ಪ್ರಾಜೆಕ್ಟ್ ಆಗಿ ಹೊರ ಬರ್ತದೆ. ಅದು ನಮ್ಮ ರೋಟರಿಯ ವಿಶೇಷತೆ ಅಂತ ಹೇಳ್ಬೋದು. ಈ ಸ್ಕೂಲಿದು ಪ್ರಾಜೆಕ್ಟ್ ಕೂಡ ಹಾಗೆ, ಒಂದು ಮೊದಲಿಗೆ ಒಂದು ಮೂರು ಕ್ಲಾಸ್ ರೂಮ್ ಅಂತ ಶುರುವಾದದ್ದು ಆರು ಆಯ್ತು, ಹತ್ತು ಆಯ್ತು, ಇವತ್ತು ಇಷ್ಟು ದೊಡ್ಡ ಬಿಲ್ಡಿಂಗ್ ಆಗಿದೆ. ಇಲ್ಲಿಯ ಜನರಿಗೆ ಇಂತಹ ವ್ಯವಸ್ಥೆದು ಬಹಳಷ್ಟು ಅಗತ್ಯತೆ ಇತ್ತು. ಆ, ಹಾಗಾಗಿ ಈ ಬಿಲ್ಡಿಂಗ್ ಈ ಎಲ್ಲ ಜನರ ಒಂದು ನಿರೀಕ್ಷೆಗಳು ಏನಿದೆ ಅದನ್ನು ತಲುಪ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನಮ್ಮ ಮುಂಡಾಜೆ ಅನುದಾನಿತ ಹೈಸ್ಕೂಲ್ನಲ್ಲಿ ಇದು ಸಾವ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆರಂಭ ಆಯಿತು. ದಿವಂಗತ ಜಿ ಎನ್ ಭಿಡೆಯವರು ಅಂತ ಅವರು ಇಲ್ಲ ಈಗ. ಅವರು ಈ ಗ್ರಾಮೀಣ ಪ್ರದೇಶದಲ್ಲಿ ಆಗ ಹೈಸ್ಕೂಲ್ಗಳೇ ಇರಲಿಲ್ಲ. ಈ ಸುಮಾರು ಐದಾರು ಗ್ರಾಮ, ಬಂಗಾಡಿ, ಮುಂಡಾಜೆ, ಕಕ್ಕಿಂಜೆ, charmadi, ನೆರಿಯ, ತೋಟತ್ತಾಡಿ, ಚಿಬಿದ್ರೆ, ಇಷ್ಟು ಊರುಗಳಿಗೆ ಕಲ್ಮಂಜ ಹೈಸ್ಕೂಲ್ ಇರಲಿಲ್ಲ ಎನ್ನುವಂಥ ಕಾರಣಕ್ಕಾಗಿ ಸ್ಥಳೀಯ ಸುಬ್ರಹ್ಮಣ್ಯ ಹೆಬ್ಬಾರರು ಹೀಗೆ ಒಂದು ಐದಾರು ಜನ ಸೇರಿ ಅವರೊಂದು ಕಾಲ ಹೈಸ್ಕೂಲನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಇದೇ ಮುಂಭಾಗದಲ್ಲಿರುವಂಥ ಕಟ್ಟಡ ಅದು. ಅದೇ ಸುಮಾರು ಐವತ್ತು ವರ್ಷಕ್ಕೂ ಜಾಸ್ತಿ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಪಾಸಾಗಿ ಹೋಗ್ತಾರೆ. ಆಮೇಲೆ ದಿವಂಗತ ಜಿ ಎನ್ ಭಿಡೆಯವರ ನಂತರ ಶ್ರೀಧರ್ ಭಿಡೆಯವರು ಈ ಶಾಲೆಯನ್ನು ಮತ್ತೆ ಮುನ್ನಡೆಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಪಿ ಯು ಸಿ ಆಗಿ ಮತ್ತೆ ಮುಂದೆ ಏನು ಅಂತ ಯೋಚನೆ ಬಂದಾಗ ಪಿ ಯು ಕಾಲೇಜನ್ನು ಆರಂಭ ಮಾಡ್ತಾರೆ. ಮತ್ತೆ ಸ್ಥಳೀಯರಿಗೆ ಆ ಕಾಲದಲ್ಲಿ ಸ್ವಲ್ಪ ಆಂಗ್ಲ ಮಾಧ್ಯಮ ಶಾಲೆಗೆ ಹೋಗಬೇಕು, ಆದರೆ ಗ್ರಾಮೀಣ ಪ್ರದೇಶದಿಂದ ujire ಗೆ ಹೋಗಬೇಕು, ಈ ಕಾರಣದಿಂದ ಸರಸ್ವತಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ಆರಂಭ ಮಾಡ್ತಾರೆ. ಈಗ ಇದು ಚೆನ್ನಾಗಿ ಬೆಳೆದು ನಿಂತಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಈ ಸಂಸ್ಥೆಯನ್ನು ಅವರು ವಿವೇಕಾನಂದ ವಿದ್ಯಾಸಂಸ್ಥೆ ಪುತ್ತೂರಿಗೆ ಬಿಟ್ಟು ಕೊಡ್ತಾರೆ.
ವಿದ್ಯಾನಂದ ಇದು ಪುತ್ತೂರಿಗೆ ಬಿಟ್ಟು ಕೊಟ್ಟ ಮೇಲೆ ಅದೇ ರೀತಿ ಯಾವ ರೀತಿಯ ನಡೆಸ್ಕೊಂಡು ಹೋಗಿದ್ದಾರೆ, ಅದೇ ರೀತಿಯಲ್ಲಿ ಈ ಶಾಲೆಯನ್ನು ಕೂಡ ನಡೆಸ್ಕೊಂಡು ಬಂದಿದ್ದಾರೆ. ಈಗ ಸುಮಾರು ಇನ್ನೂರ ಅರವತ್ತು ವಿದ್ಯಾರ್ಥಿಗಳಿಲ್ಲಿ ಹೈಸ್ಕೂಲ್ನಲ್ಲಿದ್ದಾರೆ. ಸುಮಾರು ಇನ್ನೂರಷ್ಟು ಪಿ ಯು ಕಾಲೇಜಲ್ಲಿದ್ದಾರೆ. ಐನೂರಕ್ಕೆ ಮೇಲ್ಪಟ್ಟು ಆಂಗ್ಲ ಮಾಧ್ಯಮ ಶಾಲೆ, ಸರಸ್ವತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಮ್ಮ ಈ ಶಾಲೆಯ ಕಲ್ಪನೆ ಏನಂದ್ರೆ, ಎಲ್ಲ ಕಡೆಯೂ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ಅದರ ಜೊತೆಗೆ ಸಂಸ್ಕಾರವನ್ನು ಕೊಡಬೇಕು. ವಿದ್ಯಾರ್ಥಿಗಳು ಒಳ್ಳೆಯ ನಾಳೆ ಸಮಾಜದ ಒಳ್ಳೆಯ ವ್ಯಕ್ತಿಗಳಾಗಿ ಬೆಳೀಬೇಕು. ಹಾಗಾಗಿ ಶಿಕ್ಷಣದ ಜೊತೆಗೆ ಸಂಸ್ಕಾರಯುಕ್ತವಾದಂಥ ಶಿಕ್ಷಣ. ಇಲ್ಲಿ ಬೆಳಿಗ್ಗೆ ಒಂದು ಹತ್ತು ಹದಿನೈದು ನಿಮಿಷದ ಪ್ರೇಯರ್ ಇರ್ತದೆ. ಆ ಪ್ರೇಯರಲ್ಲಿ ಒಮ್ಮೆ ಕೂತ ಕೂಡಲೇ ಮನೆಯಲ್ಲಿ ಇದ್ದದ್ದೆಲ್ಲ ಮರೆತು ಮಕ್ಕಳು ಫ್ರೆಶ್ ಆಗ್ತಾರೆ, ಟೀಚರ್ಸು ಫ್ರೆಶ್ ಆಗ್ತಾರೆ. ಈ ರೀತಿಯ ವಿದ್ಯಾಭ್ಯಾಸವನ್ನು ಇಲ್ಲಿ ನಾವು ಕೊಡ್ತಾ ಇದ್ದೇವೆ. ನಮ್ಮ ವಿವೇಕಾನಂದ ವಿದ್ಯಾಸಂಸ್ಥೆ ಪುತ್ತೂರಿಂದ ಇಲ್ಲಿ ಮಾರ್ಗದರ್ಶನ, ಇಲ್ಲಿ ಒಂದು ಸ್ಥಳೀಯ ಸಮಿತಿ ಮಾಡಿದ್ದಾರೆ. ನಾವು ತಿಂಗಳಿಗೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಇಲ್ಲಿ ಸೇರಿ ಏನೇನು ಮಾಡ್ಬೋದು, ಏನು ಬದಲಾವಣೆಗಳನ್ನು ಮಾಡ್ಬೋದು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಒಳ್ಳೆಯ ಸ್ಟಾಫ್ ಇದ್ದಾರೆ. ತೊಂಬತ್ತೈದು ಶೇಕಡಕ್ಕಿಂತ ಹೆಚ್ಚು ಇಲ್ಲಿ ರಿಸಲ್ಟ್ ಬರ್ತಾ ಉಂಟು. ಕಳೆದ ಎಲ್ಲ ಹೈಸ್ಕೂಲ್ ಕನ್ನಡ ಮಾಧ್ಯಮದಲ್ಲಂತೂ ಬಹಳ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ಪಿ ಯು ಕಾಲೇಜಿನಲ್ಲೂ ಬರ್ತಾ ಇದೆ. ಆದರೆ ಇತ್ತೀಚೆಗೆ ಪಿ ಯು ಕಾಲೇಜಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ. ಹಾಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ, ಈಗ ಆರ್ಟ್ಸ್ ಆ್ಯಂಡ್ ಕಾಮರ್ಸ್ ಮಾತ್ರ ಇದೆ, ಸೈನ್ಸ್ ಮಾಡೋದಾ ಅಥವಾ ಕಾಮರ್ಸ್ನಲ್ಲೇ ಬೇರೆ ಯಾವುದಾದ್ರೂ ಸಬ್ಜೆಕ್ಟ್ಗಳನ್ನು ಆ್ಯಡ್ ಮಾಡೋದಾ, ಈ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ತುಂಬ ಫೀಸ್ ಎಲ್ಲ ಇಲ್ಲ. ಸರಸ್ವತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳು ಬರೋದ್ರಿಂದ ನಮ್ಮ ರೀಸನೇಬಲ್ ಅವರಿಗೆ ಫೀಸು. ಮಧ್ಯಾಹ್ನದ ಊಟ ಏಡೆಡ್ ಶಾಲೆಗೆ ಸರ್ಕಾರದಿಂದ ಊಟದ ವ್ಯವಸ್ಥೆ ಇದೆ, ಆದರೆ ಸರಸ್ವತಿ ಚಿಕ್ಕ ಮಕ್ಕಳಿಗೆ ಊಟದ ವ್ಯವಸ್ಥೆ ಇಲ್ಲ, ಕಾಲೇಜ್ನವರಿಗೆ ಊಟದ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾವು ತುಂಬ ಮಿನಿಮಮ್ ಮಕ್ಕಳ ಹತ್ರ ಹಣ ತಕೊಂಡು ಮಧ್ಯಾಹ್ನದ ಭೋಜನ ಎಲ್ಲ ಸಾಮೂಹಿಕ ಎಲ್ಲ ಮಕ್ಕಳಿಗೆ ಊಟ ಕೊಡ್ತಾ ಇದ್ದೇವೆ.
ಓಕೆ, ಇದೀಗ ಈ ಹೊಸ ಕಟ್ಟಡ ನಿರ್ಮಾಣ ಆಗಿದೆ, ಲೋಕಾರ್ಪಣೆ ಸಿದ್ಧವಾಗಿದೆ, ಇದರ ಬಗ್ಗೆ?
ಹಾ, ಹೌದು. ಆ, ಅದೇ ನಮ್ಗೆ ಏನಾಯ್ತು, ಆ ಕಟ್ಟಡ ಶಿಥಿಲಾಗಿದೆ, ಹೊಸ ಕಟ್ಟಡ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ನಮ್ಮ ಊರಿನವರೇ, ಆಗಿನ ರೋಟರಿ ಕ್ಲಬ್ ಅಧ್ಯಕ್ಷರಾದಂಥ ಮಚ್ಚಿಮಲ ಅನಂತ ಭಟ್ರು ಅವರು ಈ ನಮ್ಮ ಸ್ಥಳೀಯ ಸಮಿತಿಯಲ್ಲಿದ್ದರು. ಅವರೊಂದು ಯೋಚನೆ ಮಾಡ್ತಾರೆ, ನೋಡುವ ನಾವೇ ಕಟ್ಟಿಸುವ, ನಾವು ಪ್ರಯತ್ನ ಮಾಡ್ತೇವೆ ಅಂತ ನಮಗೆ ಬಹಳ ಸಂತೋಷ ಆಗ್ತದೆ. ರೋಟರಿ ಕ್ಲಬ್ಬಿನ ನೇತೃತ್ವದಲ್ಲಿ ಬೇರೆ ಬೇರೆಯವರನ್ನ ಸಂಪರ್ಕ ಮಾಡ್ತಾರೆ, ಊರಿನವರನ್ನ ಸಂಪರ್ಕ ಮಾಡ್ತಾರೆ. ಒಂದಷ್ಟು ನಮ್ಮ ವಿದ್ಯಾಸಂಸ್ಥೆಯು ಒಂದಷ್ಟು ಹಣವನ್ನು ಕೊಟ್ಟಿದೆ. ಆದರೆ ಮೇಜರ್ ಪೋರ್ಷನ್ ರೋಟರಿ ಕ್ಲಬ್ನವ್ರದ್ದು. ಬಹಳ ಸುಸಜ್ಜಿತವಾದಂಥ ಕಟ್ಟಡ. ಅವರು ಕೆಳಗೆ ಮಾತ್ರ ಕಟ್ತೇವೆ ಅಂತ ಹೇಳಿದರು. ಆಮೇಲೆ ಪುನಃ ಆರು ರೂಮನ್ನು ಕಟ್ ಕಟ್ಟಿಕೊಡ್ತೇವೆ ಅಂತ. ಈಗ ನಮಗೆ ಎಲ್ಲ ಹೈಸ್ಕೂಲ್, ಕನ್ನಡ ಮಾಧ್ಯಮದ ಹೈಸ್ಕೂಲ್ಗೆ ಏನೇನು ಬೇಕು ಅದೆಲ್ಲವೂ ಇಲ್ಲಿ ವ್ಯವಸ್ಥೆ ಆಗಿದೆ. ಆಮೇಲೆ ಒಂದು ಹಾಲ್ ಕಟ್ಟುವಂತಾಯ್ತು. ಈಗ ಒಂದು ಹಾಲ್ ಇದೆ, ಅದು ಕಾಲೇಜಿನವರಿಗೆ ಎಲ್ಲರಿಗೆ ಅದನ್ನೇ ಒಂದನ್ನೇ ಯೂಸ್ ಮಾಡುವಂಥದ್ದು. ಇಲ್ಲಿ ಎಲ್ಲ ಮಕ್ಕಳನ್ನು ಏಕಕಾಲದಲ್ಲಿ ಸೇರಿಸಲಿಕ್ಕೆ ಒಂದು ದೊಡ್ಡ ಹಾಲ್ನ ಅವಶ್ಯಕತೆ ಇತ್ತು. ಹೇಗಾದರೂ ಗ್ರೌಂಡ್ ಫ್ಲೋರ್ ಆಗಿದೆ, ಫಸ್ಟ್ ಫ್ಲೋರ್ ಆಗಿದೆ. ಅವ್ರ ಹತ್ರವೇ ಹೇಳಿದೆವು, ಇದನ್ನು ಮಾಡಿಸಿಕೊಡಿ, ಇದಕ್ಕೆ ಬೇಕಾದಂಥ ಸಂಪನ್ಮೂಲಗಳನ್ನು ನಾವು ಕ್ರೋಢೀಕರಿಸಿ ಕೊಡ್ತೇವೆ ಅಂತ. ಆ ಪ್ರಕಾರ ಅವರೇ ಕಾಂಟ್ರಾಕ್ಟ್ ಯಾರು ವಿದ್ಯಾನಂದರು ಅವರೇ ಕೆಲಸಗಳನ್ನೆಲ್ಲ ಮಾಡಿದರು. ನಾವೊಂದಷ್ಟು ಹಣವನ್ನೆಲ್ಲ ಕೊಟ್ಟು ಇಲ್ಲಿ ಊರಿನವರ ಹತ್ರವೇ ಎಲ್ಲ ಜೋಡಿಸಿ ಬಹಳ ಸುಸಜ್ಜಿತವಾದಂಥ ಕಟ್ಟಡ ಆಗಿದೆ. ಇಷ್ಟು ದೊಡ್ಡ ಗ್ರೌಂಡ್ ಅಥವಾ ನಮ್ಮ ಶಾಲೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಒಳ್ಳೆಯ ಪಿ ಟಿ ಮಾಸ್ಟರ್ ಇದ್ದಾರೆ ಇಲ್ಲಿ. ಒಳ್ಳೆಯ ವಿದ್ಯಾರ್ಥಿಗಳು, ಗ್ರಾಮೀಣ ಪ್ರದೇಶ ಆದರೂ ಅವರಿಗೆಲ್ಲ ಕೋಚಿಂಗ್ ಕೊಟ್ಟುಕೊಂಡು ರಾಷ್ಟ್ರ ಮಟ್ಟದಲ್ಲಿ ವಾಲಿಬಾಲ್ ಟೀಮ್ ನಮ್ಮದು ಈ ವರ್ಷ ಗೆದ್ದುಕೊಂಡು ಬಂದಿದೆ. ಹಾಗೆ ಸ್ಪೋರ್ಟ್ಸ್ ಎಲ್ಲ ಇದರಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೊಂದು ಅವಕಾಶ ಸಿಕ್ಕಿದೆ. ಬೇರೆ ಬೇರೆ ಉದ್ಯೋಗ ನಮಗೆ ಖುಷಿ ಅದೇ, ಇಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಒಟ್ಟು ಏನಂದ್ರೆ ಸಮಾಜಕ್ಕೆ ಬೇಕಾದ ಹಾಗೆ ಒಂದು ಸ್ವಲ್ಪ ನಾನ್ ಕರಪ್ಟ್ ಆಗಿ ಒಳ್ಳೆಯ ರೀತಿಯ ಯುವ ಸಮುದಾಯ ಹೊರಗೆ ಬರಬೇಕು. ಈ ಕಾರಣದಿಂದ ನಾವು ಸ್ಥಳೀಯರು ಇಲ್ಲಿ ಸೇರಿ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ.
ನಾನು ಇಂಜಿನಿಯರ್ ವಿದ್ಯಾಕುಮಾರ್ ಕಾಂಚೋಡು ಅಂತ, ಮೂಲತಃ ಉಜಿರೆಯವನು. ನಾನು ಇದಕ್ಕಿಂತ ಮೊದಲು ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಬೆಳ್ತಂಗಡಿ ಸೆಂಟರ್ನ ಸ್ಥಾಪಕ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ. ಅದರ ನೆಕ್ಸ್ಟಿನ ಹಂತದಲ್ಲಿ ನಾನು ಬೆಳ್ತಂಗಡಿ ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೆ. ನಮ್ಮ ಅಧ್ಯಕ್ಷರಾದ ಅನಂತ ಭಟ್ ಅವರ ಕನಸಿತ್ತು, ನನ್ನ ಊರಿನಲ್ಲಿ ನಾನು ಬೀಳಲಿಕ್ಕೆ ಆದಂಥ ಶಾಲೆಯನ್ನು ಪುನಃ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದನ್ನು ಅವರ ಕನಸನ್ನು ನನ್ನ ಹತ್ರ ಶೇರ್ ಮಾಡಿಕೊಂಡ್ರು. ಅವರ ಆಲೋಚನೆಗಳು ಏನಿತ್ತು ಅದರ ಪ್ರಕಾರ ನಾವು ಈ ಶಾಲಾ ಕಟ್ಟಡದ ಪ್ಲಾನನ್ನು ಮಾಡಿದ್ವಿ. ಅದರ ಜೊತೆಗೆ ಎಸ್ಟಿಮೇಷನ್ ಮಾಡಿದಾಗ ಗೊತ್ತಾಯ್ತು ನಮ್ಮ ಬಜೆಟ್ ಮೀರಿ ಹೋಗ್ತಾ ಇದೆ ಅಂತ. ಆದರೆ ಅಧ್ಯಕ್ಷರು ಅದಕ್ಕೆ ಯಾವುದಕ್ಕೂ ಎದೆಗುಂದದೆ ಎಲ್ಲರ ಸಹಕಾರವನ್ನು ಯಾಚಿಸಿ ಅವರ ಸಹಕಾರಗಳನ್ನೆಲ್ಲ ಪಡ್ಕೊಂಡು ನಾವು ಕೆಲಸವನ್ನು ಸ್ಟಾರ್ಟ್ ಮಾಡಿ ಈಗ ಮುಕ್ತಾಯದ ಹಂತದಲ್ಲಿ ಇದ್ದೇವೆ. ಅಂದರೆ ಮಾರ್ಚಲ್ಲೇ ಮುಕ್ತಾಯ ಆಗಿದೆ. ಆಲ್ರೆಡಿ ಇದರಲ್ಲಿ S L C exam centre ಇದ್ದದ್ರಿಂದ ನಾವು ಆ ಎಕ್ಸಾಮಿನೇಷನ್ ಸೆಂಟರಿಗೆ ನಾವು ಬಿಟ್ಟುಕೊಟ್ಟಿದ್ದೆವು. ಆವಾಗಲೇ ಎಲ್ಲ ಕೆಲಸಗಳು ಮುಕ್ತಾಯವಾಗಿತ್ತು. ಆದರೆ ಉದ್ಘಾಟನೆಗೆ ಮಾತ್ರ ಸಮಯ ತಗೊಂಡಿದ್ದೆವು. ಅಂದರೆ ಶಾಲೆ ಪ್ರಾರಂಭವಾಗಿ ಎಲ್ಲ ಮಕ್ಕಳು ಬಂದ ಮೇಲೆ ನಾವು ಉದ್ಘಾಟನೆ ಮಾಡುವ ಅಂತ ಹೇಳುವ ಕಾರಣಕ್ಕೆ ಇಷ್ಟೊಂದು ಲೇಟ್ ಆಯಿತು. ಆದರೂ ತುಂಬ ಚೆನ್ನಾಗಿ ಆಗಿದೆ. ಈ ಶಾಲೆಯ ತಾಂತ್ರಿಕತೆಯಲ್ಲಿ ನಾವು ಮಾಡಿದ್ದೇವೆ. ಅಂದರೆ ಕಾಸ್ಟ್ ಎಫೆಕ್ಟಿವ್ ಆಗಿಯೂ ಅದರ ಜೊತೆಗೆ ಎಲ್ಲೆಲ್ಲಿ ಯಾವ ಯಾವ ಮೆಟೀರಿಯಲನ್ನು ಹೇಗೆ ಹೇಗೆ ಬಳಸಬೇಕು ಅನ್ನುವಂಥದ್ದನ್ನು ನಾವಿಲ್ಲಿ ಡಿಸೈನ್ ಮಾಡಿ ಮಾಡಿದ್ದೇವೆ ಅದನ್ನು. ಆದ್ದರಿಂದ ಇದು ಕಾಸ್ಟ್ ಎಫೆಕ್ಟಿವ್ ಆಗಿಯೂ ಆಗಿದೆ. ಇದರಲ್ಲಿ ಪ್ರತ್ಯೇಕವಾಗಿ ಬಾಲಕಿಯರಿಗೆ ಏರ್ಪೋರ್ಟ್ ಫೆಸಿಲಿಟಿ, ಅಂದರೆ ಏರ್ಪೋರ್ಟಲ್ಲಿ ಟಾಯ್ಲೆಟ್ಗಳನ್ನು ನೀವು ನೋಡಿರ್ಬೋದು ಯಾವ ಥರ ಇದೆ, ಕ್ಯೂಬಿಕಲ್ಸು ಮಾದರಿಯಲ್ಲಿ ಇರ್ತದೆ. ಅದೇ ಥರ ನಾವು ಈ ಹಳ್ಳಿ ಶಾಲೆಗೆ ಅದನ್ನು ಅಳವಡಿಸಿದ್ದೇವೆ. ಇದು ತುಂಬ ಖುಷಿ ಕೊಟ್ಟಿದೆ. ಮಕ್ಕಳು ಕೂಡ ಅದನ್ನು ನೋಡಿ ತುಂಬ ಖುಷಿಯಿಂದ ಅನುಭವಿಸ್ತಾ ಇದ್ದಾರೆ. ಅಂದರೆ ವಾಶ್ರೂಮ್ ಹೋಗುವಾಗಲೇ ಇಲ್ಲಿನ ವಾಶ್ರೂಮ್ ನೋಡಿದರೆ ನಿಮಗೆ ಗೊತ್ತಾಗ್ಬೋದು ಮೊದಲಿನ ವಾಶ್ರೂಮ್ಗಳು ಅಷ್ಟು ಹೀನಾಯ ಸ್ಥಿತಿಯಲ್ಲಿತ್ತು. ಈಗ ತುಂಬಾ ಖುಷಿಯಿಂದ ಉಪಯೋಗಿಸ್ತಾ ಇದ್ದಾರೆ. ಅಂದ್ರೆ ಮ್ಯಾಕ್ಸಿಮಮ್ ಯೂಸ್ ಆಗ್ತಾ ಇದೆ ನಾವು ಮಾಡಿದಂತ ಟಾಯ್ಲೆಟ್. ಇಲ್ಲಿ ಈ ಶಾಲೆಯಲ್ಲಿ ಒಂದು ನೂರು ನೂರೈವತ್ತು ಹೆಣ್ಮಕ್ಳು, ಇದರ ಜೊತೆಗೆ ಪಕ್ಕದಲ್ಲಿ ಇವರದ್ದೇ ಇನ್ನೊಂದು ಇಂಗ್ಲಿಷ್ ಮೀಡಿಯಂ ಇದೆ, ಅಲ್ಲಿನ ಮಕ್ಕಳು ಕೂಡ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಮ್ಯಾಕ್ಸಿಮಮ್ ನಂಬರ್ಸ್ ಟಾಯ್ಲೆಟ್ ಯೂಸ್ ಆಗ್ತಾ ಇದೆ, ಅದು ತುಂಬಾ ಖುಷಿ. ಆ ಹುಡುಗರಿಗೆ ಬೇರೆ ಇದೆ ವ್ಯವಸ್ಥೆ. ಹಾಗೆ ಮೇಲೆ ತುಂಬಾ ದೊಡ್ಡ ಸಭಾಂಗಣ ಇದೆ. ಮಕ್ಕಳಿಗೆ ಯಾವುದೇ ತರಹದ ಕಲ್ಚರಲ್ ಆಕ್ಟಿವಿಟಿಗಳಿರ್ಬೋದು ಅಥವಾ ಸಂಸ್ಕಾರ ಯೋಗ ಈ ತರದ್ದೆಲ್ಲ ಮಾಡ್ಲಿಕ್ಕೂ ಕೂಡ ಯಾವುದೇ ರೀತಿಯ ಅಂಜಿಕೆ ಇಲ್ಲದೆ ಮಾಡ್ಬೋದು ಆ ತರದ್ದು. ಅದರ ಜೊತೆ ಕಾರಿಡೋರ್ ಅನ್ನು ಕೂಡ ನಾವು ವಿಸ್ತಾರವಾಗಿ ಕೊಟ್ಟಿದ್ದೇವೆ. ಹಾಗೆ ಎಲ್ಲ ರೀತಿಯಿಂದ ಸುಸಜ್ಜಿತವಾಗಿ ತಾಂತ್ರಿಕತೆಯಿಂದ ಕೂಡಿದಂತ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ ಅನ್ನುವಂಥ ಖುಷಿ ಇದೆ.
ಓಂ ಶ್ರೀ ಮಂಜುನಾಥ ನಮಃ. ಎಲ್ಲರಿಗೂ ನಮಸ್ಕಾರ. ಆ, ಇದೊಂದು ಬಹಳ ಸಂತೋಷವಾದ ದಿನ. ಯಾಕೆಂದರೆ ಇದೇ ಜೂನ್ ಇಪ್ಪತ್ತರಂದು ಸಿಂಧೂರ ಎಂಬ ಕಟ್ಟಡ ಮುಂಡಾಜೆ ಅನುದಾನಿತ ಹಿರಿಯ ಆ, ಪ್ರೌಢಶಾಲೆಯಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಇದು Rotary Club Belthangady, Rotary Bengaluru Indiranagar, Canfin Homes Limited ಹಾಗೂ ಹಲವು ರೋಟರಿ ದಾನಿಗಳು ಹಾಗೂ ಇನ್ನಿತರ ದಾನಿಗಳ ಸಹಯೋಗದಿಂದ ಬಹಳ ಅದ್ಭುತವಾಗಿ ಮೂಡಿಬಂದಂತಹ ಕಟ್ಟಡ ಇದು. ಇಲ್ಲಿಯ ಲೋಕಲ್ ಮುಂಡಾಜೆ ಲೋಕಲ್ ಸ್ಟೂಡೆಂಟ್ಸ್ ಮಕ್ಕಳಿಗೆ ಬಹಳಷ್ಟು ಉಪಯೋಗವಾಗಲಿದೆ. ಇಲ್ಲಿ ಈ ಹಿಂದೆ ಅನೇಕ ಮಕ್ಕಳಿಗೆ ಈ ಶಾಲೆಯು ಒಂದು ಒಳ್ಳೆಯ ಮುಂದಿನ ಭವಿಷ್ಯ ರೂಪಿಸುವಲ್ಲಿ ನೆರವಾಗಿದೆ. ಇನ್ನು ಮುಂದೆ ಈ ಕಟ್ಟಡ ಬಂದ ಮೇಲೆ ಇನ್ಫ್ರಾಸ್ಟ್ರಕ್ಚರ್ನ ಕೊರತೆ ಇಲ್ಲದೆ ಚೆನ್ನಾಗಿ ಅವರಿಗೆ ಒಳ್ಳೆಯ ಓದುವ ವಾತಾವರಣ ಇಲ್ಲಿ ನಿರ್ಮಾಣವಾಗಲಿದೆ. ಹಾಗಾಗಿ ಇದರಲ್ಲಿ ಏನು ಕೊಠ ಕೊಠಡಿಗಳಿದೆ, ಶಾಲಾ ಕೊಠಡಿಗಳಿದೆ, ಟಾಯ್ಲೆಟ್ಸ್ಗಳಿದೆ, ಸುಸಜ್ಜಿತ ಕಂಪ್ಯೂಟರ್ ಲ್ಯಾಬ್ ಏನು ಬರಲಿದೆ. ಇದರಿಂದ ಎಲ್ಲ ಮಕ್ಕಳಿಗೆ ಒಳ್ಳೆಯ ಉಪಯೋಗವಾಗಲಿದೆ. ಹಾಗೂ ಇದು ನಮ್ಮ ಅವಧಿಯಲ್ಲಿ ಪೂರ್ಣಗೊಂಡು ಹಸ್ತಾಂತರವಾಗುವುದು ನಮಗೆ ಇನ್ನಷ್ಟು ಸಂತೋಷದಿಂದಿದೆ. ಶುರುವಾಗಿದ್ದು ರೊಟೇರಿಯನ್ ಅನಂತ ಭಟ್ ಮಚ್ಚಿಮಲೆಯರ ಅಧ್ಯಕ್ಷತೆಯಲ್ಲಿ, ಕೊನೆಗೊಳ್ಳುವುದು ನಮ್ಮ ಅಧ್ಯಕ್ಷರು ರೊಟೇರಿಯನ್ ಪೂರನ್ ವರ್ಮರ ಅಧ್ಯಕ್ಷತೆಯಲ್ಲಿ. ಸೊ ನಮಗೆ ಇದು ಈ ಅವಧಿಯಲ್ಲಿ ಲೋಕಾರ್ಪಣೆಗೊಳ್ಳುವುದು ಇನ್ನಷ್ಟು ಸಂತೋಷ ತಂದಿದೆ. ಹಾಗಾಗಿ ನಮ್ಮ ಶುಭ ಹಾರೈಕೆಗಳು ಈ ಸಂಸ್ಥೆಯೊಂದಿಗೆ ಇದೆ ಎಂದು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಮುಂಡಾಜೆ ಅನುದಾನಿತ ಪ್ರೌಢಶಾಲೆ ಇದೀಗ ಹೈಸ್ಕೂಲ್ ಆಗಿ ಎಂಟು, ಒಂಬತ್ತು, ಹತ್ತನೇ ತರಗತಿ ಜೊತೆಗೆ ದೊಡ್ಡದಾಗಿ ಸಭಾಂಗಣ ಸ- ಸ- ನಿರ್ಮಾಣ ಆಗಿದೆ. ಹಾಗಾಗಿ ಈ ಮುಂಡಾಜೆಯ ಭಾಗದ ಗ್ರಾಮೀಣ ಮಕ್ಕಳಿಗೆ ಈ ಒಂದು ಶಾಲೆ ಬಹಳ ದೊಡ್ಡದಾಗಿರುವಂತಹ ಗಿಫ್ಟ್ ಕೊಟ್ಟಿದೆ ಅಂತ ಹೇಳ್ಬೋದು. ಆದಿತ್ಯ ಜೊತೆಗೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮುಂಡಾಜೆ, ಬೆಳ್ತಂಗಡಿ.